ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಮೂಡಲಗಿ ತಾಲೂಕು ಘಟಕದ ಪದಾಧಿಕಾರಿಗಳು ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸೋಮವಾರ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು. ಈ ಸಮಯದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಮೂಡಲಗಿ ತಾಲೂಕು ಅಧ್ಯಕ್ಷ ಎಂಬಿ ಶೀಗಿಹೋಳಿ ಮಾತನಾಡಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಸೆಪ್ಟೆಂಬರ್ 2024ರಲ್ಲಿ ನಡೆಸಿದ ಮುಷ್ಕರ ಸಂದರ್ಭದಲ್ಲಿ ಭರವಸೆ ನೀಡಿದ ಬೇಡಿಕೆಗಳನ್ನು ಈಡೇರಿಸದಿರುವುದರಿಂದ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವುದಾಗಿ ಹೇಳಿದರು. ಈ ಸಮಯದಲ್ಲಿ ಸಂಘಟನೆಯ ಉಪಾಧ್ಯಕ್ಷೆ ಭಾರತಿ ಕಾಳಿ, ಗೌರವಾಧ್ಯಕ್ಷ ಎಎಸ್ ಲಡಖಾನ, ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಕೊಂಡೂರ್, ಖಜಾಂಚಿ ಎಫ್ಎಚ್ ಪತ್ತೇಖಾನ, ನಿರ್ದೇಶಕರಾದ SB Tuppad, HL Bellikeri, MH Holkor, MA Mulla, GB Mutteppagol, KR Bhasagi, Karishma Nadaf, Surekha Irakara ಮತ್ತು ಕೇದಾರಿ ಎಎಸ್ ಭಗವಾನ್ ಮತ್ತಿತರರು ಮುಷ್ಕರದಲ್ಲಿ ಭಾಗವಹಿಸಿದರು. ದಲಿತ ಸಂಘಟನೆಯಿಂದ ಬೆಂಬಲ. ಗ್ರಾಮ ಆಡಳಿತ ಅಧಿಕಾರಿಗಳು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತಾಲೂಕಿನ ದಲಿತ ಸಂಘಟನೆಯ ಮುಖಂಡರಾದ ಸತ್ಯಪ್ಪ ಕರವಾಡಿ, ರಮೇಶ್ ಮಾದರ, ಎಬಿ ನೇಜಾರ ಕರಬನ್ನವರ, ಪ್ರಭಾಕರ ಮಂಟೂರ ಮತ್ತಿತರರು ಭಾಗವಹಿಸಿ ಬೆಂಬಲ ಸೂಚಿಸಿದರು.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ನಾವು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕರೆ ನೀಡಿದ್ದೀವಿ. ಯಾಕಪ್ಪ ಅಂತ ಅನ್ನೋದು ಒಂದು ಪಾಯಿಂಟ್ಸ್ ಮುಖಾಂತರ ಹೇಳ್ತೀನಿ ನಾನು. ಮೊದಲನೇದಾಗಿ, ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಗತಿ ಬಗ್ಗೆ ಮತ್ತು ಅದರಲ್ಲಿ ಮೃತರ ವಾರಸ ಮಾಡೋದ್ರ ಬಗ್ಗೆ ಈ ಪಾವತಿ ಅಂತ ಒಂದು ಹೊಸದಾಗಿ ಯೋಜನೆಯನ್ನು ನಮ್ಮ ಸರ್ಕಾರ ಪರಿಚಯಿಸಿದೆ. ಇದರಿಂದ ಸಾಕಷ್ಟು ನಮ್ಮ ಅಧಿಕಾರಿಗಳಿಗೆ ತೊಂದರೆ ಆಗುವಂಥ ಸಂಭವ ಇದೆ. ಯಾಕಂತಂದರೆ ಆ ವ್ಯಕ್ತಿ ತೀರ್ಕೊಂಡ ಮೇಲೆ ಅವನ ವಾರಸರು ಎಷ್ಟು ಜನ ಇದ್ದಾರೆ, ಏನಿದಾರೆ ಅನ್ನೋದು ನಮಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಆದರೂ ಕೂಡ ಸರ್ಕಾರ ಏನು ಹೇಳುತ್ತಂದ್ರೆ, ಅವ್ರ ಮನೆಗೆ ಹೋಗಿ ಪಂಚನಾಮ ಮುಖಾಂತರ ಅವ್ರು ಎಷ್ಟು ಜನ ಹೇಳ್ತಾರೋ ಅಷ್ಟು ಜನರನ್ನ ಮಾತ್ರ ನಾವು ವಾರಸದಲ್ಲಿ ಸೇರಿಸಿ ಅವರಿಗೆ ವಾರಸ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಯೋಜನೆಯನ್ನು ತಂದಿದೆ. ಇದರಿಂದ ಸಾಕಷ್ಟು ಅಧಿಕಾರಿಗಳಿಗೂ ತೊಂದರೆ ಆಗುತ್ತೆ, ಮತ್ತೆ ಕೆಲವೊಂದಷ್ಟು ರೈತರಿಗೂ ಕೂಡ ಅನಾನುಕೂಲ ಇರೋದ್ರಿಂದ ಈ ಒಂದು ಯೋಜನೆಯನ್ನ ಕೈ ಬಿಡ್ಬೇಕಂತೇಳಿ ಇವತ್ತು ನಾವು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದೀವಿ. ಅದ್ರ ಜೊತೆಗೆ ಚಿಕ್ಕಮಗಳೂರಲ್ಲಿ ಮೊನ್ನೆ ಆಧಾರ್ ಸೀಡಿಂಗ್ ಪ್ರಗತಿ ಮಾಡಿಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು 30 ಜನ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳನ್ನ 1 to 4 ಮಾಡಿ ಸಸ್ಪೆನ್ಷನ್ ಮಾಡುವಂತ ಒಂದು ಜಿಲ್ಲಾಧಿಕಾರಿಗಳ ಕೆಲಸಕ್ಕೆ ಕೈ ಹಾಕಿದ್ರು. ಅದನ್ನು ಕೂಡ ದಂಡನಾ ಆದೇಶವನ್ನ ನಮ್ಮ ಕೂಡಲೇ ಹಿಂತಗೋಬೇಕಂತ ಹೇಳಿ ಈ ಒಂದು ಮುಷ್ಕರದಲ್ಲಿ ಆ ಒಂದು ವಿಷಯ ಕೂಡ ತಗೊಂಡಿದ್ದೀವಿ. ಅದೇ ರೀತಿ ಅಂತರ್ ಜಿಲ್ಲಾ ವರ್ಗಾವಣೆ, ಮೊದಲು ರೂಲ್ 6 ಅಂತ ಇತ್ತು. ಅಂತರ್ ಜಿಲ್ಲಾ ವರ್ಗಾವಣೆ ಮುಖಾಂತರ ತಮ್ಮ ಕುಟುಂಬದ ಜೊತೆಗೆ ನೆಮ್ಮದಿಯಾಗಿ ಇರುವಂತ ಒಂದು ಇದಿತ್ತು. ಆದ್ರೆ ಇವಾಗ ಅದನ್ನ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ರದ್ದು ಮಾಡಿರೋದ್ರಿಂದ ಸಾಕಷ್ಟು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಕುಟುಂಬದ ಜೊತೆಗೆ ತಮ್ಮ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಾದಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಅದನ್ನು ಕೂಡ ಮತ್ತೆ ರೂಲ್ 6 ನ ಪ್ರಾರಂಭ ಮಾಡಬೇಕು ಅಂತ ನಮ್ಮದ ಮುಷ್ಕರದಲ್ಲಿ ಬೇಡಿಕೆ ಇದೆ. ಅದೇ ರೀತಿ ಮೂಲಭೂತ ಸೌಲಭ್ಯಗಳ ಬಗ್ಗೆ ನಾವು ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು 21 ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಹಾಕೊಂಡು ನಾವು ಸರ್ಕಾರದ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಸರ್ಕಾರದಿಂದ ಯಾವುದೇ ಒಂದು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಯಾವುದೇ ಇನ್ನಿತರ ಸೌಲಭ್ಯಗಳನ್ನ ಕೊಡದೆ ನಮ್ಮ ಸ್ವಂತ ಹಣದಿಂದಾನೇ ಡೇಟಾವನ್ನು ಬಳಸಿಕೊಂಡು ನಾವು ಸುಮಾರು 21 ಆ್ಯಪ್ಗಳನ್ನ ಸರ್ಕಾರದ ಕೆಲಸಕ್ಕೆ ಬಳಸ್ಕೊಂಡು ಉಪಯೋಗ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು. ಅದೇ ರೀತಿ ನಾವು ಗ್ರಾಮದಲ್ಲಿ ಕೂತ್ಕೋಬೇಕಾದ್ರೆ ಒಂದು ಸರಿಯಾದಂಥ ಕಚೇರಿ ಇಲ್ಲ ಮತ್ತು ಜೊತೆಗೆ ಕಚೇರಿಗಳು ಕುಂಡಿರ್ಬೇಕಾದ್ರೆ ಒಂದು ಟೇಬಲ್, ಕುರ್ಚಿ, ಆಮೇಲೆ ಯಾವುದೇ ಒಂದು ಪ್ರಿಂಟರ್, ಕಂಪ್ಯೂಟರ್ ವ್ಯವಸ್ಥೆ ಇಲ್ಲ. ಅದನ್ನು ಕೂಡ ನಮ್ಮ ಸರ್ಕಾರ ಮಾಡಿಕೊಡ್ಬೇಕಂತೇಳಿ ನಮ್ಮ ಮೂಲಭೂತ ಸೌಲಭ್ಯದಲ್ಲಿ ಇದನ್ನು ಬೇಡಿಕೆ ಇಟ್ಟಿದ್ದೀವಿ.
Veerabhadra Kore, KTV news, Belagavi.